ಎಲ್ಲರಿಗೂ ನಮಸ್ಕಾರ. ಶ್ರೀ ಜಗದಂಬಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಶ್ರೀರಾಮನ ಭಕ್ತನಾಗಿರುವಂತಹ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಶಕ್ತಿಶಾಲಿ ಮಂತ್ರದ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಹನುಮಾನ್ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಹನುಮಂತನ ಮಂತ್ರವನ್ನು ಪ್ರತಿದಿನ ಅಥವಾ ಮಂಗಳವಾರ, ಶನಿವಾರ ಪಠಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು, ಅನುಕೂಲಗಳನ್ನು ನಾವು ಪಡೆಯಬಹುದು. ಹಾಗಾದರೆ ಹನುಮಂತನ ಆ ಮಂತ್ರ ಯಾವುದು? ಹನುಮಂತನ ಮಂತ್ರವನ್ನು ಪಠಿಸುವುದರ ಪ್ರಯೋಜನವೇನು ತಿಳಿಯೋಣ. ಹಿಂದೂ ಧರ್ಮೀಯರ ಅಚ್ಚುಮೆಚ್ಚಿನ ದೇವರು ಹನುಮಂತನು. ಅವನನ್ನು ಶಕ್ತಿಯುತ ದೇವರು ಮತ್ತು ಭಗವಾನ್ ಶ್ರೀರಾಮನ ಪರಮಭಕ್ತ. ಆಂಜನೇಯ ಸ್ವಾಮಿಯು ನಿಜವಾದ ಭಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ರಾಮನ ಮೇಲಿನ ಭಕ್ತಿಯಿಂದಾಗಿ ಅವನು ಪರಮಾತ್ಮನೊಂದಿಗೆ ಐಕ್ಯತೆಯನ್ನು ಹೊಂದಿದನು. ರಾಮನನ್ನು ಪೂಜಿಸುವವರು ಮತ್ತು ಹನುಮಂತನನ್ನು ಪೂಜಿಸುವವರು ಐಶ್ವರ್ಯ, ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ, ಅನೇಕ ಸಿದ್ಧಿಗಳನ್ನು ಹೊಂದಬಹುದು. ಅಂತಹ ಮಹಾನ್ ಶಕ್ತಿಶಾಲಿ ಹನುಮಂತನ ಮಂತ್ರ ಹೀಗಿದೆ: ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಇನ್ನೊಮ್ಮೆ ಕೇಳಿ, ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ಹನುಮಂತನ ಮಂತ್ರವನ್ನು ಹೊಸ ಉದ್ಯೋಗವನ್ನು ಮತ್ತು ಜೀವನದಲ್ಲಿ ಯಶಸ್ಸನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಪ್ರತಿದಿನ ಇದನ್ನು ಪಠಿಸುವುದರಿಂದ ಪ್ರಸ್ತುತ ಕೆಲಸದಲ್ಲಿನ ಯಶಸ್ಸಿಗೆ ಎದುರಾಗುವ ಅಡೆತಡೆಗಳನ್ನು ಇದು ತಡೆದುಹಾಕುತ್ತದೆ. ಇದನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಬಹುದು. ಇದು ಬಹುನಿರೀಕ್ಷಿತ ಪ್ರಚಾರಗಳನ್ನು ಸಹ ತರಬಹುದು. ಗುರುವಾರದಂದು ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬೇಕು ಮತ್ತು ಬೆಳಗ್ಗಿನ ಸಮಯ ಪ್ರತಿದಿನ ಹನ್ನೊಂದು ಬಾರಿ ಜಪಿಸಿದರೆ ಅಂದುಕೊಂಡ ಕೆಲಸ ಯಶಸ್ವಿಯಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.